ನಾನು ಹೇಳಿದೆ, ಜನತಾ ಜನಸ್ಪಂದನದ ಹೇಳ್ತಾ ಇದ್ದೆ. ನಾನು ಆಕ್ಸಿಡೆಂಟಲ್ ಚೀಫ್ ಮಿನಿಸ್ಟರ್ ಆಗಿ ಅಧ್ಯಕ್ಷರೇ, ಶನಿವಾರ ಇಲ್ಲಿ ಬೆಂಗಳೂರಿನಲ್ಲಿದ್ದಾಗ ನಾನು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ವಿ, ಜನತಾ ದರ್ಶನ. ನಾನು ಬಸ್ ಕೊಟ್ಟು ಜನ ಕರೆಸ್ಲಿಲ್ಲ ಜನಸ್ಪಂದನಕ್ಕೆ. ಬಸ್ ಕೊಟ್ಟು ಸರ್ಕಾರದ ಅಧಿಕಾರಿಗಳನ್ನ ಜನ ಕರ್ಕೊಂಬನ್ನಿ ಅಂತ ಕರೆಸ್ಕೊಳ್ಳಿಲ್ಲ. ಬೆಳಗ್ಗೆ ಒಂಬತ್ತು ಗಂಟೆಗೆ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ರೆ ಕೆಲವು ಬಾರಿ ರಾತ್ರಿ ಒಂದು ಗಂಟೆವರೆಗೆ ನಿರಂತರವಾಗಿ ಮಾಡಿದ್ದೀನಿ. ನಾನು ಈ ತರ ಮಾಡಿದ್ದೀನಿ ಅಂತೇಳಿ ದೊಡ್ಡ ದೊಡ್ಡ ಪುಟಗಟ್ಲೆ ನಾನೇನ್ ಜಾಹೀರಾತಿಯಲ್ಲೂ ಹಾಕ್ಸ್ಕೊಳ್ಳಿಲ್ಲ. ಜನಗಳ ದುಡ್ಡು ಖರ್ಚು ಮಾಡಲಿಲ್ಲ ನಾನು, ಸರ್ಕಾರ ತೆರಿಗೆ ಹಣ ಎಂದೂ ಹಾಕ್ಸ್ಕೊಂಡಿಲ್ಲ ನಾನು. ಅವತ್ತು ನೋಡಿದ್ದಾರೆ, ಬಹಳ ಜನ ನೋಡಿದ್ದಾರೆ. ಅವತ್ತಿನ ಜನತಾ ದರ್ಶನ ಬೆಳಗ್ಗೆ ಒಂಬತ್ತು ಗಂಟೆಗೆ ತಿಂಡಿ ತಿಂದು ಬಂದ್ರೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೆ ಬರೀ ನೀರು ಕುಡಿದು ಜನಗಳನ್ನ ಭೇಟಿ ಮಾಡ್ತಾ ಇದ್ದೆ. ಬಂದ್ ಜನಕ್ಕೆ ಕುರ್ಚಿ ಹಾಕಿ ನಾನು ಹತ್ತು ಹನ್ನೆರಡು ಗಂಟೆ ಹದಿಮೂರು ಗಂಟೆ ನಿಂತು ಪ್ರತಿಯೊಬ್ಬ ಜನರ ಅಹವಾಲುಗಳು ಕೇಳಿದ್ದೇನೆ. ಇವತ್ತು ಗ್ಯಾರಂಟಿ ಕಾರ್ಯಕ್ರಮಗಳು ಇಷ್ಟೊಂದು ಸಕ್ಸಸ್ ಆಗಿ ರಾಮರಾಜ್ಯ ನಿರ್ಮಾಣ ಆಗಿದ್ರೆ, ಮೊನ್ನೆ ದಿನ ಎರಡನೇ ಜನಸ್ಪಂದನ ಕಾರ್ಯಕ್ರಮಕ್ಕೆ ಇಪ್ಪತ್ತು ಸಾವಿರ ಜನ ನಾಗರಿಕರು ಬಂದ್ರಲ್ಲ ಮೊನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲಿಕ್ಕೆ. ಹಾಗಿದ್ರೆ ಜನತಾ ದರ್ಶನ, ಜನತಾ ಸ್ಪಂದನ ಕಾರ್ಯಕ್ರಮ, ಜನಸ್ಪಂದನ ಕಾರ್ಯಕ್ರಮ ನಿಮ್ ಗ್ಯಾರಂಟಿ ಕಾರ್ಯಕ್ರಮಗಳಿಂದ ಎಷ್ಟು ಮಟ್ಟಿಗೆ ಅವ್ರ ಬದುಕು ಹಸನಾಗಿದೆ. ಯಾತಿಗೆ ಬಂದರು? ಜನತಾ ದರ್ಶನದಲ್ಲೂ ಹೇಳಿದ್ದಾರೆ, ನಮಗೆ ಇನ್ನು ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ, ರೆವಿನ್ಯೂ ಇಲಾಖೆಗಳದ್ದು ಹಲವಾರು ಸಮಸ್ಯೆಗಳು ಅದೇ ಜಾಸ್ತಿ ಬರೋದು ನೋಡಿದ್ದೀನಿ, ನನಗೂ ಅನುಭವ ಇದೆ. ಅವತ್ತಿನ ಬಡತನದಲ್ಲಿ ಜನ ಬರ್ತಿದ್ದಾರದೇನಿತ್ತು, ಅಂಗವಿಕಲರದೇನಿತ್ತು ಎಲ್ಲ ನೋಡಿದ್ದೇವೆ. ನಾನು ಎರಡ್ ಸಾವಿರದ ಆರಲ್ಲಿ ಮುಖ್ಯಮಂತ್ರಿ ಇದ್ದಾಗ ಒಂದು ಸಾವಿರ ಜನ ಆ ಅಂಗವಿಕಲ ಮಕ್ಕಳಿಗೆ ಉದ್ಯೋಗ ಕೊಟ್ಟಿದ್ವು ಕೆಇಬಿನಲ್ಲಿ. ಎರಡನೇ ಬಾರಿ ಅವ್ರ ಜೊತೆ ಸರ್ಕಾರ ಮಾಡಿದಾಗ ಅವ್ರಿಗೆ ಪರ್ಮನೆಂಟ್ ಮಾಡಿಕೊಟ್ಟೆ. ಇವತ್ತು ಎಂಬತ್ತೈದು ಸಾವಿರ ಸಂಬಳ ತಗೋತಾರೆ ಅಲ್ಲಿ ಕೆಇಬಿನಲ್ಲಿ, ನಿಮ್ಮ ಇಲಾಖೆನಲ್ಲಿ ಸರ್. ನಿಮಗೂ ಭವಿಷ್ಯ ಗೊತ್ತಂತ ಕೊಟ್ಟಿದ್ದೇವೆ ಕಾರ್ಯಕ್ರಮ ಅಧ್ಯಕ್ಷ. ನಾವು ಎಲ್ಲೂ ದೊಡ್ಡ ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಹೋಗ್ಲಿಲ್ಲ ನಾನು.